ಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢಯತೇಶ್ವರಂ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ವೀರಭದ್ರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಮಹಾತ್ಮರಿಗೆ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದದಿಂದ ಶಾಶ್ವತವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಶ್ರೀಮತ್ ಶಂಕರ ಭಗವತ್ಪಾದಾಚಾರ್ಯರ ಒಂದು ಶ್ಲೋಕವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ಮನುಷ್ಯ ಜನ್ಮ ದೊರೆಯುವುದೇ ದುರ್ಲಭ. ಆಮೇಲೆ ನಾವು ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಂಡು ಮುಕ್ತರಾಗಬೇಕು, ಆತ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಅಮರರಾಗಬೇಕು ಅನ್ನುವ ಇಚ್ಛಾ ಹುಟ್ಟುವುದು ದುರ್ಲಭ. ಆಮೇಲೆ ಆ ಯಥಾರ್ಥ ಜ್ಞಾನವನ್ನು ಮಾಡಿಕೊಡುವಂಥ ಸದ್ಗುರು ದೊರೆಯುವುದು ದುರ್ಲಭ ಅಂತ ಈ ಮೂರು. ಏತತ್ರಯಂ ದುರ್ಲಭಂ ಅಂತ ಇವು ಮೂರು ದುರ್ಲಭ. ಯಾವುವು? ಮನುಷ್ಯತ್ವ, ಮುಮುಕ್ಷತ್ವ, ಮಹಾಪುರುಷ ಸಂಶ್ರಯ. ಇವು ದೊರೆಯುವುದೇ ದುರ್ಲಭ ಅಂತ. ಬೇಕಾದ ದೊರ ದೊರಕಿಸ್ಕೊಳ್ಬೋದು ಲೋಕದಲ್ಲೇ. ಈ ಲೋಕದ ಸಕಲ ಭೋಗಗಳನ್ನು ನಾವು ಪಡ್ಕೊಳ್ಬಹುದು. ಇದಕ್ಕಿಂತಲೂ ಶ್ರೇಷ್ಠವಾದಂಥ ಸ್ವರ್ಗಲೋಕ, ಬ್ರಹ್ಮಲೋಕ ಆದಿಗಳ ಪದವಿಗಳನ್ನು ಪಡ್ಕೊಳ್ಳಬಹುದು. ಆದರೆ ಪರಿಪೂರ್ಣವಾದಂಥ ಜ್ಞಾನ, ಆತ್ಮ ಸಾಕ್ಷಾತ್ಕಾರ, ಬ್ರಹ್ಮದರ್ಶನ ಇದು ದೊರೆಯುವುದೇ ದುರ್ಲಭ. ಇದು ನಾವು ಪ್ರಾಪ್ತಿ ಮಾಡಿಕೊಳ್ಳುವುದೇ ದುರ್ಲಭ ಅಂತಾರೆ. ಅದಕ್ಕೆ ಮನುಷ್ಯತ್ವಂ, ಮುಮುಕ್ಷತ್ವಂ, ಮಹಾಪುರುಷ ಸಂಶ್ರಯ ಏತತ್ರಯಂ ದುರ್ಲಭಂ ಅಂತ ಇವು ಮೂರು ದೊರೆಯುವುದೇ ದುರ್ಲಭ. ಆದರೆ ಯಾವ ಹಿಂದಿನ ಜನ್ಮ ಪುಣ್ಯ ಇದೆಯೋ ಇವತ್ತು ನಾವೆಲ್ಲರೂ ಮನುಷ್ಯರಾಗಿ ಬಂದೇವಿ. ಈ ಮನುಷ್ಯರಾಗಿ ಹುಟ್ಟುವುದೇ ದುರ್ಲಭ.
ನಾವು ತಿಳ್ಕೊಂಡೇವಿ ಮನುಷ್ಯ ಜನ್ಮ ಬಂದದ್ದೇ ಇದ್ರ ಜ್ಞಾನ ನಮ್ಗೆ ಆಗಿಲ್ಲ. ಈ ಉತ್ಕೃಷ್ಟವಾದದ್ದು ಈ ಮನುಷ್ಯ ಜನ್ಮ. ಈ ಜನ್ಮದಲ್ಲೇ ಭಗವತ್ ಸಾಕ್ಷಾತ್ಕಾರ ಮಾಡಿಕೊಂಡು ಅಮರತ್ವವನ್ನು, ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡ ಬ್ರಹ್ಮ ದರ್ಶನವನ್ನು ಮಾಡಿಕೊಂಡು ಮುಕ್ತರಾಗಲಿಕ್ಕೆ ಬರ್ತದೆ. ಇಂಥ ಉತ್ತಮವಾದಂಥ ಮನುಷ್ಯ ಜನ್ಮ ಸಿಕ್ಕದ. ಪಶುಪಕ್ಷಾದಿ ಜನ್ಮಗಳಲ್ಲಿ ಏನೂ ಮಾಡ್ಕೊಳಕ್ಕೆ ಬರೋಂಗಿಲ್ಲ. ಪಶು ಪಕ್ಷಾದಿಗಳ ಜನ್ಮಗಳದಾವಲ್ಲ, ಗಿಡ ಮರಗಳಾಗಲಿ, ಪಶುಗಳಾಗಲಿ, ಪಕ್ಷಿಗಳಾಗಲಿ, ತಿರ್ಯಕ್ ಜಂತುಗಳಾಗಲಿ, ಆ ಜನ್ಮಗಳಲ್ಲಿ ಯಾವ ಜ್ಞಾನನೂ ಇರಲಿಲ್ಲ. ಅಧ್ಯಾತ್ಮ ಜ್ಞಾನ, ಅಧ್ಯಾತ್ಮ ಜ್ಞಾನ ಭಗವಂತನ ವಿಷಯಕವಾಗಿ ಅವುಗಳಿಗೆ ಜ್ಞಾನನೇ ಇಲ್ಲ ಪಶುಪಕ್ಷಾದಿಗಳಿಗೆ. ಆದರೆ ಆ ಜ್ಞಾನ ಮನುಷ್ಯನಿಗೆ ಒಗ್ಗ ಇದೆ. ಈ ಮನುಷ್ಯ ದೇಹ ತೊಟ್ಟು ಬಂದವ್ರಿಗೆ ಮಾತ್ರ ಯಥಾರ್ಥ ಜ್ಞಾನ. ಸ್ವರ್ಗ ಅಂದ್ರೇನು, ಬ್ರಹ್ಮ ಅಂದರೆ ಬ್ರಹ್ಮಲೋಕ ಅಂದ್ರೆ ಏನು, ಭಗವತ್ ಸ್ವರೂಪ ಆತ್ಮ ಸಾಕ್ಷಾತ್ಕಾರ ಅಂದ್ರೇನು, ಇವುಗಳ ವಿಚಾರವಾಗಿ ವಿಮರ್ಶೆ ಮಾಡಿ ಮುಕ್ತರಾಗಲಿಕ್ಕೆ ಬರ್ತದೆ. ಶಾಶ್ವತವಾದ ಸುಖ, ನಿತ್ಯವಾದ ಸುಖ ಅಂತದು. ಆ ಸುಖವನ್ನು ಪಡ್ಕೊಳ್ಳೋದು ಮನುಷ್ಯ ಜನ್ಮವೇ. ಅದಕ್ಕೆ ನರಜನ್ಮದಿಂದಿಹದೊಳು ಮಿಗಿಲುಂಟೆ ಅಂತ ನಿಜಗುಣರು ಹೇಳಾರ. ಇಹದೊಳು ಅಂದ್ರೆ ಈ ಲೋಕದಾಗ, ಈ ಲೋಕದಾಗ ಮನುಷ್ಯ ಜನ್ಮಕ್ಕಿಂತಲೂ ಶ್ರೇಷ್ಠವಾದದ್ದು ಯಾವುದೂ ಇಲ್ಲ. ಯಾಕೆ? ಯಥಾರ್ಥ ಜ್ಞಾನ, ನಿತ್ಯ ಜ್ಞಾನವನ್ನು ಮಾಡಿಕೊಂಡ ಅಮರತ್ವವನ್ನು, ಶಾಶ್ವತವಾದ ಸುಖವನ್ನು ಪಡ್ಕೊಂಡ ಧನ್ಯರಾಗಲಿಕ್ಕೆ ಬರ್ತದೆ. ಈ ಪುನರಪಿ ಜನನ ಪುನರಪಿ ಮರಣ ಹೋಗೇ ಬಿಡ್ತದೆ. ಹುಟ್ಟುದು ಸಾಯೋದು, ಹುಟ್ಟುದು ಸಾಯೋದು. ಹುಟ್ಟುವಾಗ ಸುಮ್ಮನೆ ಆನಂದ ಹುಟ್ಟೇವೆ ನಾವು, ಎಷ್ಟು ಒದ್ದಾಡ್ಕೊಂತ ಹುಡ್ತೇವೆ. ಸಾಯುವಾಗ ಸುಮ್ಮ ಸುಮ್ಮನೆ ಆನಂದವಾಗಿ ಸಾಯ್ತೇವೇನು, ಅಲ್ಲಿ ಒದ್ದಾಡ್ಕೊಂತ ಸಾಯ್ತೇವೆ. ಹುಟ್ಟು ಸಾವುಗಳೇ ಮೊದಲು ದೊಡ್ಡ ದುಃಖಗಳು. ಅದರ ಮಧ್ಯದಲ್ಲಿ ಜನ್ಮ ದುಃಖ, ಜರ ದುಃಖ, ಜಾಯ ದುಃಖ, ಸಂಸಾರ ಸಾಗರ ದುಃಖ, ಇವೆಲ್ಲ ಅನುಭವಿಸ್ತಾ ಇದ್ದೇವೆ ಮನುಷ್ಯನಾಗಿ ಬಂದ ಮೇಲೆ. ಎಲ್ಲ ದುಃಖಗಳು ಹೋಗಿ ಕೇವಲ ಆನಂದವಾಗಿರೋದು ಯಾವಾಗಲೂ ಅಂತ. ಯಾವಾಗಲೂ ಅಂದರೆ ಈ ಜೀವಾತ್ಮ, ಈ ಮನುಷ್ಯ ದೇಹ ಅಲ್ಲ, ಜೀವಾತ್ಮ, ಈ ದೇಹವನ್ನು ತೊಟ್ಟಂಥ ಜೀವದನಲ್ಲ, ಇವ ತನ್ನ ಜ್ಞಾನ ಇಲ್ಲದಲ್ಲೇ ಜೀವನಾಗಿ ಒದ್ದಾಡ್ಲಿಕ್ಕತ್ತಾನ. ಜೀವ ತನ್ನ ಜ್ಞಾನವನ್ನು ಗುರುವಿನ ಸನ್ನಿಧಾನದಲ್ಲಿ ಹೋಗಿ ಯಥಾರ್ಥವಾಗಿ ತಿಳ್ಕೊಂಡ ಅಂದರೆ ಅವಾಗ ಬಂಧನವೇ ಇಲ್ಲ. ಜೀವ ಬ್ರಹ್ಮೈವ ನ ಪರ, ಜೀವನೇ ಆ ಪರಮಾತ್ಮನ ಸ್ವರೂಪ, ಜೀವನೇ ಆ ಪರಮಾತ್ಮನ ಸ್ವರೂಪ.
ಪರಮಾತ್ಮನ ಸ್ವರೂಪನಾದಂಥ ಜೀವ ಅಜ್ಞಾನದಿಂದ ತನ್ನ ಅರಿವು ಇಲ್ಲದಲೇ ಇದರಿಂದ ದೇಹಕ್ಕೆ ವಶಗತನಾಗಿ ದೇಹದ ಸುಖ ದುಃಖಗಳನ್ನೇ ಅನುಭವತಾ ಇದ್ದಾನೆ. ಸದ್ಗುರುವಿಗೆ ಶರಣಾಗತನಾಗಿ ತನ್ನನ್ನು ತಾನು ತಿಳಿದಪ್ಪ ಅಂದರೆ ಮುಕ್ತನೇ ಅವ. ಮುಕ್ತನೇ ಅವ ಅಂದರೆ ಶಾಶ್ವತ ಸ್ವರೂಪ ಸ್ವರೂಪ. ನದಿಗಳೆಲ್ಲ ಸಮುದ್ರ ಸೇರುವ ತನಕ ಹರಿತಾವಲ್ಲ, ಹರಿಯೋದು ಎಲ್ಲಿ ತನಕ? ಸಮುದ್ರ ತನಕ. ಸಮುದ್ರ ಸೇರಿತಂದ್ರೆ ನದಿಗಳ ಏಕ ಆಗ್ಬಿಡ್ತಾವೆ ಸಮುದ್ರ. ಹಾಗೆ ಜೀವ ಎಲ್ಲಿ ತನಕ ಹುಟ್ಟುದು ಸಾಯೋದಪ್ಪ ಅವ. ಈಗ ಮನುಷ್ಯ ದೇಹ ಬಂದದ, ಈ ದೇಹದಲ್ಲಿ ಎಷ್ಟು ಪಾಪ ಮಾಡೇವಿ ಪುಣ್ಯ ಮಾಡೇವಿ ಅನ್ನೋದು ನಮಗಂತೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿರೋದಿಲ್ಲ ಅದು. ಎಷ್ಟು ಪುಣ್ಯ ಮಾಡೇವಿ ಎಷ್ಟು ಪಾಪ ಮಾಡಿ ಗೊತ್ತಿಲ್ಲ. ಪುಣ್ಯ ಮಾಡಿದ್ದೆ ಅಂದರೆ ಸ್ವರ್ಗಲೋಕ ಹೋಗ್ತಿ, ಪಾಪ ಮಾಡಿದ್ದೆ ಅಂದರೆ ನರಕಕ್ಕೆ ಹೋಗ್ತಿ. ಯಾರು ಈ ಜೀವ ದೇಹ ಇಲ್ಲೇ ಬೀಳ್ತದ, ದೇಹ ಇಲ್ಲೇ ಬೀಳ್ತದ. ಆದರೆ ಜೀವಾತ್ಮ ತನ್ನ ಜೀವಮಾನ ತುಂಬ ಎಷ್ಟು ಪುಣ್ಯ ಮಾಡ್ಯಾನ ಎಷ್ಟು ಪಾಪ ಮಾಡ್ಯಾನ, ಆ ಪುಣ್ಯ ಪಾಪಕ್ಕನುಸಾರವಾಗಿ ದೇಹಗಳು ಹೇಳ್ತಾರಲ್ಲ. ತೇ ಪುಣ್ಯಮಾಸಾದ್ಯ ಸುರೇಂದ್ರ ಲೋಕಂ ಅಷ್ಟಂತಿ ದಿವ್ಯಾನ್ ದಿವಿದೇವ ಭೋಗಾನ್ ಅಂತ ಶ್ರುತಿ ಹೇಳ್ತದೆ, ಭಗವದ್ಗೀತೆನೂ ಹೇಳ್ತದೆ, ಪರಮಾತ್ಮನೂ ಹೇಳ್ತಾನೆ, ಶ್ರುತಿನೂ ಹೇಳ್ತದೆ. ಏ ಹಿ ಏ ಹಿ ತಮ್ ಆಹುತಯ ಸುವರ್ಚಸ ಸೂರ್ಯಸ್ಯ ರಶ್ಮಿಭಿರ್ಯಜಮಾನಂ ವಹಂತಿ ಪ್ರಿಯಾಂ ವಾಚಮಭಿವದಂತಿ ಅರ್ಚಯಂತೇಷ ಪುಣ್ಯಸುಕೃತೋ ಬ್ರಹ್ಮಲೋಕಃ ಅಂತ ಹೇಳ್ತದೆ ಶ್ರುತಿ ಹೇಳ್ತದೆ, ವೇದ ಉಪನಿಷತ್. ಪುಣ್ಯ ಮಾಡಿದಂಥ ಪುಣ್ಯಾತ್ಮನನ್ನು ದೇವತೆಗಳು ದೇವಲೋಕ ಬ್ರಹ್ಮಲೋಕಾದಿಗಳಿಗೆ ಒಯ್ದು ಅಲ್ಲಿ ದೇವಲೋಕದ ಸ್ವರ್ಗಲೋಕದ ಈ ದೇಹವನ್ನು ತೊಟ್ಟು ಬಂದಂಥ ನಾವೆಲ್ಲರೂ ಕೂಡ ಈ ದೇಹದೊಳಗಿರ್ತಕ್ಕಂಥ ಜೀವ ಇಂಥ ಶ್ರೋತ್ರಿಯ ಬ್ರಹ್ಮನಿಷ್ಠರ ಸನ್ನಿಧಾನಕ್ಕೆ ಹೋಗಿ ತನ್ನ ನಿಜ ಸ್ವರೂಪವನ್ನು ತಾ ಅರ್ಥ ಅಂದರೆ ಈ ಇಂಥ ಸದ್ಗುರು ಸತ್ಶಾಸ್ತ್ರಾದಿಗಳ ಮೂಲಕವಾಗಿ ತನ್ನ ನಿಜ ಸ್ವರೂಪವನ್ನು ತಾ ತಿಳ್ಕೊಂಡ ಅಂದರೆ ಮುಕ್ತನಾಗಿಬಿಡ್ತಾನೆ, ಧನ್ಯನಾಗಿಬಿಡ್ತಾನೆ. ಅದಕ್ಕೋಸ್ಕರವಾಗಿನೇ ಅಂಥ ಯಥಾರ್ಥ ಜ್ಞಾನ ಮಾಡಿಕೊಳ್ಳುವ ಶಕ್ತಿ ನಮಗದೆ, ಎಲ್ಲರಿಗೂ ನಮಗೆಲ್ಲರಿಗೂ ಕೂಡ ಇದೆ. ಅದಕ್ಕೆ ಜಾತಿ ವರ್ಣ ಹೆಣ್ಣು ಗಂಡು ಸಣ್ಣದು ದೊಡ್ಡದನ್ನು ಭೇದಿಲ್ಲ. ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಂಡು ಮುಕ್ತರಾಗಲಿಕ್ಕೆ ಜಾತಿ ವರ್ಣ ಆಶ್ರಮ ಹೆಣ್ಣು ಗಂಡು ಅನ್ನೋ ಭೇದನೇ ಇಲ್ಲ. ಜೀವನಿಗೆ ಯಾವ ಭೇದನೇ ಇಲ್ಲಪ್ಪ. ಈಗ ನೀರು ಅದಾವಪ್ಪ, ನೀರು ನೀರು ತಂದಿರ್ತೀರಿ, ನೀರಿಗೆ ಯಾವ ಜಾತಿ ಇದೆ? ಯಾವ ಜಾತಿಯಲ್ಲಿ ಯಾರು ತಂತಾರ ಅವ್ರ ಮನೆಗೆ ಹೋಗ್ತೈತೆ ಅದು. ನೀವು ಬಾವಿಯಿಂದ ಅಥವಾ ನದಿಯಿಂದ ಯಾರು ತುಂಬಿಕೊಂಡು ಹೋಗ್ತೀರಿ ಅವ್ರ ಮನೆಗೆ ಹೋಗ್ತದೆ.
ಆಗ ಮನುಷ್ಯನಾದಂಥವನಿಗೆ, ಜೀವಾತ್ಮನಿಗೆ ಯಾವ ಆಶ್ರಮವಾಗಲಿ ನಿಯಮ ವಿಧಿಗಳಾಗಲಿ ಯಾವ ಇಲ್ಲ, ಕೇವಲ ಪೂರ್ಣ ಆನಂದ ಸ್ವರೂಪನಿದ್ದಾನೆ. ಅದಕ್ಕೋಸ್ಕರವಾಗಿಯೇ ಇಂಥ ಶ್ರೇಷ್ಠವಾದ ಮನುಷ್ಯ ಜನ್ಮ ಬಂದದ ನಮಗೆಲ್ಲರಿಗೂ. ಪುಣ್ಯ ಮಾಡೇವಿ, ಪುಣ್ಯ ಮಾಡೇವಿ. ಹಿಂದಿನ ಜನ್ಮದಲ್ಲಿ ಪುಣ್ಯದಿಂದ ಈಗ ಮನುಷ್ಯರಾಗಿ ಹುಟ್ಟೇವಿ. ಈಗ ಇಂಥ ಸತ್ಸಂಗ ಮಾಡ್ರಿ, ಸತ್ಸಂಗ ಮಾಡ್ರಿ, ಪುರಾಣ ಪುಣ್ಯಕಥೆಗಳನ್ನ ಕೇಳ್ರಿ, ದಾನ ಧರ್ಮಗಳನ್ನು ಮಾಡ್ರಿ, ನಿಯಮ ಆಚರಣೆಗಳನ್ನು ಮಾಡ್ರಿ, ನಿಮಗೆ ಸುಖ ಆಗ್ತದೆ. ನಮಗೆ ಈ ಸಂಸಾರದಲ್ಲಿ ಎಲ್ಲಿ ಎಲ್ಲಿ ಆಕತ್ರಿ? ಸಂಸಾರದಲ್ಲಿ ಭಾಳ ಕಷ್ಟ ರೀ, ಅನೇಕ ತಾಪ ತೊಂದರೆ ಅನೇಕ ಇದಾವೆ. ಅದರಲ್ಲಿ ಎಲ್ಲಿ ಮಾಡೋಕ್ಕಾಕತ್ರಿ ನಮಗೆ ಅಂತಂದರೆ ಏನು ಚಿಂತೆ ಇಲ್ಲ, ಎಲ್ಲರಿಗೂ ಬರ್ತದೆ. ಎಲ್ಲರಿಗೂ ಕೂಡ ನೀವು ಸದಾಕಾಲದಲ್ಲಿನ ವ್ಯವಹಾರದಲ್ಲಿ ಇರೋದಿಲ್ಲ, ಯಾವಾಗ ಇರ್ತಾರೆ ಇದ್ದರೂ ಕೂಡ ಮನಸ್ಸಿದೆ ಇಲ್ಲ, ಆ ಮನಸ್ಸನ್ನು ಭಗವಂತ ಕಡೆ ಹಚ್ಚಿರಷ್ಟೇ. ನಿಮ್ಮ ವ್ಯವಹಾರಗಳನ್ನು ಮಾಡಿರಿ, ವ್ಯವಹಾರಗಳನ್ನು ಮಾಡ್ರಿ, ಮನಸ್ಸನ್ನು ಭಗವಂತನಿಗೆ ಅರ್ಪಣೆ ಮಾಡಿರಿ. ಅದನ್ನು ಸಾವಕಾಶವಾಗಿ ಮಾಡಿ, ನಿಧಾನವಾಗಿ, ಒಮ್ಮಿಲೆ ಮಾಡೋಕೆ ಬರಲ್ಲ ಒಮ್ಮಿಲೆ. ಯಾಕಂದ್ರೆ ವ್ಯವಹಾರದಲ್ಲಿರ್ತದೆ ಮನಸ್ಸು. ಯಾವಾಗೂ ಅಹೋರಾತ್ರಿ ಮನುಷ್ಯ ವ್ಯವಹಾರಗಳನ್ನು ಮಾಡ್ತಿರ್ತಾನೆ, ವ್ಯವಹಾರದಲ್ಲಿ ಆ ಮನಸ್ಸು ತೊಡಗಿರ್ತದೆ. ಅದನ್ನು ಈ ಕಡೆ ಹಚ್ಚೋದು ಸ್ವಲ್ಪ ಕಷ್ಟ. ಅದನ್ನು ಶನೈ ಶನೈ ರೂಪರಮೇತ್ ಅಂತ ಹೇಳ್ಯಾರ. ನಿಧಾನವಾಗಿ ಆ ಮನಸ್ಸನ್ನು ಇಂಥ ಸತ್ಸಂಗಕ್ಕೆ ಬರುವಂಗೆ ಮಾಡಿಕೊಳ್ರಿ, ಸತ್ಸಂಗಕ್ಕೆ ಬರುವಂಗೆ ಮಾಡ್ಕೊಳ್ರಿ, ಸತ್ಸಂಗದಲ್ಲಿ ಕೂತ್ಕೊಳ್ರಿ, ಸತ್ಸಂಗದಲ್ಲಿ ಕೂತ್ಕೊಂಡು ಕೇಳ್ರಿ, ನಿಮ್ಮ ಮನಸ್ಸನ್ನು ಏಕಾಗ್ರ ಮಾಡಿಕೊಳ್ರಿ. ನಿಮ್ಮ ಮನಸ್ಸನ್ನು ಏಕಾಗ್ರ ಮಾಡಿಕೊಂಡು ಮಹಾತ್ಮರನ್ನು ನೋಡ್ತಾ ಇದ್ರೆ ನಿಮ್ಮ ಕಣ್ಣು ಪವಿತ್ರ ಆಗ್ತಾವು, ಕಿವಿಗಳ ಪವಿತ್ರ ಆಗ್ತಾವು. ಇಲ್ಲಿ ಬಂದರೆ ನಿಮ್ಮ ಶರೀರವೇ ಪವಿತ್ರ ಆಗ್ತದೆ. ಇಂಥ ಸತ್ಸಂಗಕ್ಕೆ ಹೋದ್ರೆ ಅಲ್ಲಿ ಹೋಗೋದ್ರಿಂದ ನಿಮಗೆ ಅನೇಕ ವಿಧವಾದಂಥ ತಾಪತ್ರಯ ಅಂದರೆ ದುಃಖ ಆದಿಗಳು ದೂರ ಆಗ್ತಾವೆ, ಸುಖ ಸಿಗ್ತದೆ, ಆನಂದ ಸಿಗ್ತದೆ. ಅದಕ್ಕೋಸ್ಕರವಾಗಿಯೇ ಮನುಷ್ಯತ್ವ ಬರುವುದೇ ದುರ್ಲಭ ಬಂದದ, ಇದನ್ನು ವ್ಯರ್ಥ ಮಾಡಿಕೊಳ್ಳಬಾರ್ದು. ಆಯುಷ್ಯಮೇವದರೋಳ್ ಕಾಯಜ ವಿರೋಧಿ ಗುರುಶಂಭುಲಿಂಗವನೊಲಿಸಿ ಮಾಯನ್ನು ಮೀರಿ ಭವವನ್ನು ಗೆಲುವೆನೆಂಬ ಸಮುದಾಯದ ಅಧಿಕಾರ ಎನ್ನದು ಅಂತೇಳಿ ನಿಜಗುಣರು ಹೇಳ್ಯಾರ. ಆಯುಷ್ಯ ಮೀವದರವಳು, ಆಯುಷ್ಯ ಇರ್ತೈತಲ್ಲ ಯಾರಾಗ, ಅದರ ಇರೊಳಗಿನ ಆಯುಷ್ಯ ಇರೋದ್ರೊಳಗ ನಾವು ಯಾವ ಅನೇಕ ವಿಷಯಾದಿಗಳಿಗೆ ಮನಸ್ಸು ಕೊಡ್ತೇವೆ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಾದಿಗಳಿಗೆ ಸಿಕ್ಕು ಒದ್ದಾಡ್ತೇವೆ. ಅವುಗಳನ್ನು ಶಾಂತವಾಗಿ ಸರಿಸಿ ಅವುಗಳತ್ತ ಮನಸ್ಸು ಹೋಗದಂತೆ ಮಾಡಿ ಪರಮಾತ್ಮನ ಕಡೆ ನಮ್ಮ ಮನಸ್ಸನ್ನು ತಿರುಗಿಸಿ ಸದ್ಗುರು ಚರಣಾರವಿಂದಗಳಿಗೆ ಶರಣಾಗತರಾಗಿ ಪರಮಾತ್ಮನ ಯಥಾರ್ಥ ಜ್ಞಾನದ ಶ್ರವಣವನ್ನು ಮಾಡಿ ಮುಕ್ತರಾಗೋಣ, ಧನ್ಯರಾಗೋಣ, ಕೃತಾರ್ಥರಾಗೋಣ. ಅಂಥದ್ದನ್ನು ಪಡ್ಕೊಳ್ಳಿಕ್ಕೆ ಬಂದದ್ದೇ ಮನುಷ್ಯ ಜನ್ಮ. ಭೋಗಾದಿಗಳನ್ನು ಪಡ್ಕೊಳ್ಳೋದು ಎಲ್ಲ ಜನ್ಮಗಳು ಇದೇ ಇದೆ.
ಹೆಂಡರು ಮಕ್ಕಳು ಎಲ್ಲ ಎಲ್ಲ ಮನೆ ಮಠ ಎಲ್ಲ ಎಲ್ಲ ಜನ್ಮದ. ಈಗ ಪಕ್ಷಿಗಳದಾವಪ್ಪ, ಅವು ಗೂಡು ಕಟ್ತಾವಿಲ್ಲ, ಅವು ಗೂಡು ಕಟ್ತಾವು, ಅವು ಮದುವೆ ಆಗ್ತಾವು, ಅವು ಮಕ್ಕಳ ಹಡಿತಾವು, ಎಲ್ಲ ಮಾಡ್ತಾವು. ಮನುಷ್ಯ ಏನೇನು ಮಾಡ್ತಾನಲ್ಲ ಎಲ್ಲ ಕೆಲಸ ಮಾಡ್ತಾವೆ, ಎಲ್ಲ ಕೆಲಸ ಮಾಡ್ತಾವೆ. ಅದಕ್ಕೆ ಗುರು ದೇವರು ಅಂತ ಗೊತ್ತಿರ್ತದೇನು? ಗುರು ದೇವರು ಶಾಸ್ತ್ರ ಪುರಾಣ ನಾವು ಧನ್ಯರಾಗಬೇಕು ಅನ್ನೋ ವ್ಯವಹಾರದಿಲ್ಲ. ಪ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಪಶು ಪಕ್ಷಿಗಳಿಗೆ ಇದರ ಜ್ಞಾನ ಇಲ್ಲ. ನಮಗೆ ಮಾತ್ರ ಇದೆ, ಮನುಷ್ಯರಿಗೆ. ಮನುಷ್ಯರಿಗೆ ಮಾತ್ರ ಧರ್ಮ ಅಧರ್ಮ ಪುಣ್ಯ ಪಾಪ ದ ಸತ್ಯ ಅಸತ್ಯ ಅನ್ನೋದು ಎಲ್ಲ ಜ್ಞಾನ ಮನುಷ್ಯರಿಗೆ ಮಾತ್ರ ಇದೆ. ಇಂಥ ಅಮೂಲ್ಯವಾದ ಮನುಷ್ಯ ಜನ್ಮಕ್ಕೆ ನಾವು ಬಂದೇವೆ. ಈ ಮನುಷ್ಯ ಜನ್ಮನ ವ್ಯರ್ಥ ಮಾಡಿಕೊಳ್ಳಿ. ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟೇರಪ್ಪ, ಇಂಥ ಮಾನವ ಜನ್ಮ ಸಿಕ್ಕಿದ್ದೇನ್ರಪ್ಪ ಅಂತ ಹಾಡಿಕೊಂಡವ್ರು. ಎಂಥ ಪವಿತ್ರವಾದಂಥ ಜ್ಞಾನವನ್ನು ಪಡ್ಕೊಂಡ್ರ ನಿತ್ಯ ಸುಖವನ್ನು ಪಡ್ಕೊಳ್ಳಲಿಕ್ಕೆ ಯೋಗ್ಯವಾದ ಮನುಷ್ಯ ಜನ್ಮವನ್ನು ವಿಷಯಕ್ಕಾಗಿ ಶಬ್ದ ಸ್ಪರ್ಶ ರೂಪ ರಸ ಗಂಧ ಅನಿತ್ಯವಾದ ವಿಷಯಗಳಿಗೆ ಮನಸ್ಸನ್ನು ಸಿಗಿಸಿ ಯಥಾರ್ಥ ಜ್ಞಾನ ಮಾಡಿಕೊಳ್ಳಲಾರ್ದಲನೆ ಬದ್ಧರಾಗಿ ಬದ್ಧರಾಗಿವೆ. ಅದನ್ನು ನಾವು ವಿಷಯಾದಿಗಳ ಹಾಕುವ ಮನಸ್ಸನ್ನು ಗುರುಶಾಸ್ತ್ರಾದಿಗಳಿಗೆ ಸತ್ಪುರುಷರ ಸನ್ನಿಧಾನಕ್ಕೆ ಹೋಗಿ ಅದರ ಮನಸ್ಸನ್ನು ನಾವು ತಿದ್ದಿ ಮನೋಮೂಲಕವಾಗಿ ಯಥಾರ್ಥ ಜ್ಞಾನ ಮಾಡಿಕೊಳ್ಳೋದಕ್ಕೆ ಶ್ರೇಷ್ಠವಾದ ಮನುಷ್ಯತ್ವ. ಆಮೇಲೆ ಮುಮುಕ್ಷತ್ವ. ಮುಮುಕ್ಷತ್ವ ಅಂದರೆ ಯಥಾರ್ಥ ಜ್ಞಾನ ಮಾಡಿಕೊಂಡು ಮುಕ್ತನಾಗಬೇಕನ್ನೋ ಇಚ್ಛಾ. ಇಚ್ಛಾ ಬರಬೇಕಲ್ಲ ಮೊದಲ. ಮಠಕ್ಕೆ ಹೋಗಬೇಕು ಅನ್ನೋ ಇಚ್ಛಾ ಬಂದಾಗ ಬರ್ತಾರೆ ಇಲ್ಲಿ ನೀವು. ಸ್ವಾಮಿಗಳು ಬಂದಾರ ದರ್ಶನ ಮಾಡ್ಕೊಳ್ಳೋಣ, ಪುರಾಣ ಕೇಳ್ಕೊಂಡು ಬರೋಣ ಅಂತ ನಿಮ್ಮ ಮನ್ಯಾಗ ಮನಸ್ಸಾಗಬೇಕಲ್ಲ. ಮನಸ್ಸಾದಾಗ ಇಲ್ಲಿ ಬರ್ತಾರೆ. ಆ ಮನಸ್ಸು ಇಲ್ಲಿಗೆ ಹೋಗ್ಬೇಕು ಅನ್ನೋ ಇಚ್ಛೆ ಆಗದಿದ್ರೆ, ಏ ಇಲ್ಲೇನು ಮಾಡೋಕೆ ಹೋಗೋದು, ಶನಿವಾರ ಬಂದೈತಿ ಅಥವಾ ಇನ್ನೂ ನಾಟಕ ಬಂದೈತಿ, ಎಲ್ಲಾರು ಹೋಗೋಣ ಅಂತ ಮನಸ್ಸು ಅಂತಾರೆ, ಅಲ್ಲಿ ಹೋಗ್ತಾರೆ. ಮನಸ್ಸು ಹಂಗೆ ಹೇಳ್ದಂಗೆ ಕೇಳಬೇಕಲ್ಲ. ಮನಸ್ಸನ್ನು ಈ ಕಡೆ ತಿರುಗಿಸ್ಬೇಕಂದಾರ. ಮನಸ್ಸು ಈ ಕಡೆ ಆಗಬೇಕು, ಸತ್ಸಂಗದ ಕಡೆ, ಯಥಾರ್ಥ ಜ್ಞಾನದ ಕಡೆ, ಮುಕ್ತರಾಗುವ ಮಾರ್ಗದ ಕಡೆ ನಮ್ಮ ಮನಸ್ಸನ್ನು ತಿರುಗಿಸಬೇಕು. ಅದನ್ನು ತಿರುಗಿಸೋದು ಭಾಳ ಕಷ್ಟ, ಅದನ್ನು ತಿರುಗಿಸೋದು ಭಾಳ ಕಷ್ಟ. ಮನುಷ್ಯಾನಾಂ ಸಹಸ್ರೇಷು ಕಶ್ಚಿದ್ ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ಮಾಂ ವೇತ್ತಿ ತತ್ವತಃ ಅಂತ ಭಗವಂತನೇ ಹೇಳೋಣ. ಮನುಷ್ಯಾನಾಂ ಸಹಸ್ರೇಷು, ಅವನ ಕಾಲದಲ್ಲಿ ಹೇಳೋಣ ಪರಮಾತ್ಮ. ಈಗ ಸಹಸ್ರ ಅಲ್ಲ ಕೋಟ್ಯಾಂತರ ಮನುಷ್ಯರ ಬಲ್ಲಿ ಯಾವಾಗ ಮಠಕ್ಕೆ ಹೋಗ್ಬೇಕಂತಾರೆ.
ಆಗಿನ ಕಾಲದಲ್ಲಿ ಕೃಷ್ಣ ಹೇಳುವ ಕಾಲದಲ್ಲಿ ಸಾವಿರಾರು ಮನುಷ್ಯರಲ್ಲಿ ಯಾವನೋ ಒಬ್ಬ ಪುಣ್ಯಾತ್ಮ ಮಹಾತ್ಮರ ದರ್ಶನ ಮಾಡ್ಕೊಳ್ಬೇಕು, ಪುರಾಣ ಪುಣ್ಯಗಳ ಕೇಳಬೇಕು ಅನ್ನೋ ಭಾವ ಹುಟ್ಟಿತಂದ. ಈಗ ಕೋಟ್ಯಾಂತರ ಜನರಲ್ಲಿ ಯಾವಾಗೋ ಒಬ್ಬ ಮಠ ಮಂದಿರಕ್ಕೆ ಹೋಗೋಣ, ಮಹಾತ್ಮರ ದರ್ಶನ ಮಾಡ್ಕೊಳ್ಳೋಣ, ನಾವು ಧನ್ಯರಾಗೋಣ ಅನ್ನೋದು ಹುಟ್ಟುತ್ತದೆ. ಅದಕ್ಕೆ ಸ ಕಶ್ಚಿತ್ ಯತತಿ ಸಿದ್ಧ ಯತದಾಮಪಿ ಸಿದ್ಧಾನಾಂ ಕಶ್ಚಿನ್ ಮಾಂ ವೇತ್ತಿ ತತ್. ಅದ್ರಾಗೂ ಯಾವನೋ ಒಬ್ಬ ಪುಣ್ಯಾತ್ಮ ಭಗವತ್ ಸಾಕ್ಷಾತ್ಕಾರ ಮಾಡ್ಕೋತಾನೆ, ಯಥಾರ್ಥ ಜ್ಞಾನ ಮಾಡ್ಕೊಂಡು ಮುಕ್ತನಾಗ್ತಾನೆ, ಧನ್ಯನಾಗ್ತಾನೆ, ಜನನ ಮರಣ ರಹಿತವಾದಂಥ ದುಃಖದಿಂದ ದೂರ ಆಗಿ ಆನಂದ ಸ್ವರೂಪನಾಗಿರ್ತಾನೆ, ಪೂರ್ಣ ಸ್ವರೂಪನಾಗಿರ್ತಾನೆ. ಆದ್ದರಿಂದ ಮನುಷ್ಯತ್ವ ಬಂದದೆ ನಮಗೆ. ಆಮೇಲೆ ಇಂಥ ಸತ್ಸಂಗಕ್ಕೆ ಬರಬೇಕನ್ನೋ ಇಚ್ಛಾನು ಬಂದತೆ, ಬಂದೇವೆ. ಗುರುಗಳು ಬಂದಾರ, ಮಹಾತ್ಮರು ಬಂದಾರ, ಪುರಾಣ ಪುಣ್ಯಕಥೆ ಕೇಳೋಣ ಅನ್ನೋ ಭಾವನಾನು ಹುಟ್ಟೈತಿ ಅಂತೇಳಿ ಬಂದೇವು ಇಲ್ಲೇ. ಇದಕ್ಕೆ ಮುಮುಕ್ಷತ್ವ ಅಂತಾರೆ. ಮುಮುಕ್ಷತ್ವ ಅಂದ್ರೆ ಏನೂ ಅಂತಲ್ಲ, ಇಲ್ಲಿ ಬಂದು ಕುಂತಿರಲ್ಲ ನೀವು, ಇದಕ್ಕೆ ಮುಮುಕ್ಷತ್ವ ಅಂತಾರೆ. ಗುರುಗಳು ಬಂದಾರ, ಪುರಾಣ ಪುಣ್ಯಕಥೆ ಹೇಳ್ತಾರೆ, ನಾವು ಕೇಳೋಣ, ನಾವು ಅವ್ರ ದರ್ಶನ ಮಾಡ್ಕೊಳ್ಳೋಣ ಅನ್ನೋ ಭಾವ. ಧನ್ಯತ್ವ ಹೊಂದನೋ ಬಂದನೋ ಮುಂದಿನ ಮಾತು ಅದು ಗೊತ್ತಿರೋದಿಲ್ಲ. ಮಹಾತ್ಮರ ದರ್ಶನ ಮಾಡ್ಕೊಳ್ಳೋಣ, ಸ್ವಾಮಿಗಳು ಬಂದಾರ, ದರ್ಶನ ಆಗ್ತದೆ, ಅವ್ರ ಮುಖದಿಂದ ವೇದಾಂತ ಕೇಳೋದಾಕೈತಿ, ಶಾಸ್ತ್ರ ಕೇಳೋದಾಕೈತಿ ಅನ್ನೋ ದೃಷ್ಟಿಯಿಂದ ಬಂದೇವಲ್ಲ, ಇದು ಮುಮುಕ್ಷತ್ವ ನಿಮಗೆ ಬಂದದ. ಇವಾಗ ಮನುಷ್ಯರಾಗಿ ಹುಟ್ಟೇವಿ, ಆಮೇಲೆ ಇಂಥ ಸತ್ಸಂಗ ಬರಬೇಕನ್ನೋ ಇಚ್ಛಾನು ನಿಮಗೆ ಬಂದೈತೆ. ಭಾಳ ಪುಣ್ಯ ಅದು. ಪುಣ್ಯ ಇದ್ದಾಗ ಬರ್ತದ, ಪುಣ್ಯ ಇದ್ದರೆ ಬರೋಂಗಿಲ್ಲ. ಪುಣ್ಯ ಇದ್ದಾಗನ ಇಂಥ ಸತ್ಸಂಗಕ್ಕೆ ಬರ್ಬೇಕಂತ ಬರ್ತದ, ಇಲ್ದ್ರೆ ಬರೋಂಗಿಲ್ಲ. ಪುಣ್ಯ ಇದೆ ನಿಮ್ಮಲ್ಲಿ, ನೀವು ಪುಣ್ಯ ಮಾಡಿರಂತ ತಿಳ್ಕೊಂಡು ಇಂಥ ಗುರು ಸನ್ನಿಧಾನಕ್ಕೆ ಬಂದೇರಿ. ಬಂದ ಸುಮ್ಮನೆ ಏಕಾಗ್ರ ಮನಸ್ಸು ಮಾಡ್ಕೊಂಡು ಕೇಳಾಕತ್ತಾರೆ. ಇದು ಬೇಕು ಮುಖ್ಯ. ಮನುಷ್ಯರ ಹುಟ್ಟೇವಿ, ಮನುಷ್ಯರಾಗಿ ಹುಟ್ಟಿ ಬಂದ ಮೇಲೆ ಗುರುಗಳ ಸನ್ನಿಧಾನಕ್ಕೂ ಬಂದೇವಿ. ಬಂದ ನಮಗೆ ತಿಳಿಸುವಂಥ ಗುರುನು ಸಿಕ್ಕಾಣ ಅಂತ ತಿಳ್ಕೊಳ್ರಿ. ಮನುಷ್ಯರಾಗಿ ಹುಟ್ಟಿ ಬಂದು ಶಾಸ್ತ್ರ ಕೇಳಾಕತ್ತೇವಿ, ಮುಮುಕ್ಷುಗಳ ಬಂದೈತಿ. ನಾವೆಲ್ಲ ಮುಮುಕ್ಷುಗಳೇ ಇವಾಗ. ನಾವೆಲ್ಲರೂ ಮುಮುಕ್ಷುಗಳಂದರೆ ಪುಣ್ಯಶಾಲಿಗಳೇ ಅಂತ. ನಾವೆಲ್ಲರೂ ಪುಣ್ಯಶಾಲಿಗಳಿದ್ದೇವೆ. ಪುಣ್ಯಶಾಲಿಗಳಾಗಿ ಮುಕ್ತಿಯನ್ನು ಪಡ್ಕೊಳ್ಬೇಕಾಗಿದ್ದಲ್ಲ, ಆ ಮುಕ್ತಿ ಸಿಗಬೇಕು ನಮಗೆ ಗುರುಗಳ ದ್ವಾರ. ಅದಕ್ಕೆ ಅಂಥ ಮುಕ್ತಿಯ ದಾರಿಯನ್ನು ತಿರಿಸಿ ಹೇಳುವಂಥ ಸದ್ಗುರುನಾಥ ದೊರೆಯುವುದು ದುರ್ಲಭ. ಈಗೆಲ್ಲ ಮಹಾತ್ಮ ಸಿಕ್ಕಾರ ನೋಡಿ ನಿಮಗೆ. ಮಹಾತ್ಮರು ಸಿಕ್ಕಾರಲ್ಲ, ಅದು ಸಿಕ್ಕೈತೆ ನಿಮಗೆ. ಮನುಷ್ಯರೂ ಹಾಗೇವೆ, ಮುಮುಕ್ಷತ್ವ ಬಂದ, ತಿಳ್ಕೊಳ್ಬೇಕು, ಆ ಗುರುಗಳ ಹತ್ರ ಹೋಗ್ಬೇಕು, ಶಾಸ್ತ್ರ ಕೇಳಬೇಕು ಅನ್ನೋ ಇಚ್ಛಾನು ಬಂದದ. ನಿಮ್ಮ ಇಚ್ಛೆ ಪ್ರಕಾರ ಹೇಳುವಂಥ ಸ್ವಾಮಿಗಳು ಸಿಕ್ಕಾರ ನಿಮಗೆ, ನೀವು ಧನ್ಯರು. ನಿಮಗೆ ತಿಳಿಸಿ ಹೇಳುವಂಥ ಸದ್ಗುರುಗಳು ಸಿಕ್ಕಾರ. ಇದಕ್ಕೆ ಮಹಾ ಸಂ ಮಹಾಜನ ಸಂಶ್ರಯ ಅಂತಾರೆ. ಇದಕ್ಕೆ ಉತ್ತಮರ ಸಂಘ ಅಂತ ಇದು ಸಿಕ್ಕತ್ತೆ. ಇದು ಸಿಕ್ತಂದ್ರೆ ಜನ್ಮವೇ ಪಾವನ. ಇದು ಸಿಕ್ಕರೆ ಮುಕ್ತರ ಆಗ್ಬಿಡ್ತೇವೆ ನಾವು. ಅದನ್ನು ಸಂದ ಅನುಸಂಧಾನ ಮಾಡಬೇಕು, ಅದನ್ನು ನಾವು ಪ್ರಯತ್ನ ಮಾಡಬೇಕು. ಹೇಗೆ ಆತ್ಮಸಂಸ್ಥಂ ಮನಃ ಕೃತ್ವ ಅಂತ ಹೇಳ್ಬೋದು. ಮನಃ ಅಂದ್ರೆ ನಮ್ಮ ಮನಸ್ಸನ್ನು ಬ್ರಹ್ಮದ ಕಡೆ ತಿರುಗಿಸ್ಬೇಕಂತ, ಪರಮಾತ್ಮನ ಕಡೆ ನಮ್ಮ ಮನಸ್ಸನ್ನು ಪರಮಾತ್ಮನ ಕಡೆ ತಿರುಗಿಸ್ಬೇಕು. ಅಂದರೆ ಆ ಕಡೆ ಹೊಳಸ್ಬೇಕಂತ. ಬೇರೆ ಕಡೆ ಹೊಕ್ಕತೈತೆ, ಶಬ್ದ ಸ್ಪರ್ಶ ರೂಪ ಕಡೆ ಹೊಕ್ಕೈತೆ ಮನಸ್ಸು. ಅಲ್ಲಿ ಹೋಗಬೇಡ ಮನಸ್ಸು, ಹೋಗಿ ಹೋಗಿ ಹಿಂಗೆ ಆಗೈತಿ, ಅನೇಕ ಜನ ಬಂದಾವು, ಆ ಕಡೆ ಹೋಗಬೇಡ, ಈ ಕಡೆ ಬಾ. ಯಾಕಡೆ ಮಹಾತ್ಮರ ಕಡೆ, ಗುರುಗಳ ಹತ್ರ ಬಾ, ಸದ್ಗುರುನಾಥನ ದರ್ಶನಕ್ಕೆ ಹೋಗು ನಡಿ, ಪುರಾಣ ಪುಣ್ಯಕಥೆಗಳನ್ನು ಕೇಳು ನಡಿ, ಸೇವಾದಿಗಳನ್ನು ಮಾಡಿ ನಾವು ಮುಕ್ತರಾಗುವ ಅನ್ನೋ ಭಾವನಾ ಈ ಕಡೆ ತಿರುಗಿಸ್ಬೇಕಂತಾರೆ. ಅದು ಹೇಗೆ ಶನೈ ಶನೈರ್ ಅಂತ ಹೇಳಿ, ಶಣ ಅಂದರೆ ನಿಧಾನ ನಿಧಾನವಾಗಿ, ಮೆಲ್ಲ ಮೆಲ್ಲನೆ ಮೆಲ್ಲ ಮೆಲ್ಲನೆ ಒಳಸರೆಯುತ್ತ ಒಳ್ಳೆಯ ಬಟ್ಟೆಯ ನಾರೆಯುಸು ಅಂತ ಹೇಳ್ಯಾರ ನಿಜಗುಣರು. ಮೆಲ್ಲ ಮೆಲ್ಲನೆ ಅಂದರೆ ನಿಧಾನವಾಗಿ ಮನಸ್ಸನ್ನು ತಿರುಗಿಸಿ ಒಳ್ಳೆಯ ಬಟ್ಟೆ ಬ್ರಹ್ಮಜ್ಞಾನ ಆತ್ಮ ಸಾಕ್ಷಾತ್ಕಾರವನ್ನು ನಾವು ಪಡ್ಕೊಳ್ಳೋಣ. ಪಡ್ಕೊಂಡ ಈ ಮನುಷ್ಯ ಜನ್ಮದ ಸಾರ್ಥಕತೆ ಮಾಡ್ಕೊಂಡು ನಿತ್ಯ ತೃಪ್ತರಾಗಿ ಬಿಡೋಣ ಅಂತ. ನಿತ್ಯ ತೃಪ್ತರು ಅಂತ. ಹುಟ್ಟು ಸಾವು ಅನ್ನುವುದು ಅಗಳು ಅಳದು ಹೋಗ್ತದೆ. ಹುಟ್ಟು ಸಾವು ರೂಪಾತ್ಮಕವಾದ ಸಕಲ ದುಃಖಗಳೆಲ್ಲ ಧ್ವಂಸವಾಗಿ ಹೋಗಿ ಕೇವಲ ಆನಂದ ಸ್ವರೂಪರಾಗಿಬಿಡುತ್ತೇವೆ. ಅಂಥದ್ದನ್ನು ಪಡ್ಕೊಳ್ಳುವಂಥದ್ದು ಯೋಗ್ಯತೆ ಮನುಷ್ಯನಿಗಿದೆ. ಆ ರತ್ನವನ್ನು ಪಡ್ಕೊಳ್ಳುವಂಥ ಯೋಗ್ಯತೆ ಮನುಷ್ಯನಿಗಿದೆ. ಈ ಸ್ವರ್ಗಲೋಕ, ದೇವಲೋಕ, ಬ್ರಹ್ಮಲೋಕಾದಿಗಳು ಶಾಶ್ವತವಲ್ಲ. ಸದ್ಗುರುಗಳ ಮುಖಾಂತರ ದೊರೆಯುವಂಥ ಆನಂದ, ಆ ಪರಿಪೂರ್ಣವಾದ ಬ್ರಹ್ಮಸ್ವರೂಪದ ಸಾಕ್ಷಾತ್ಕಾರದೇ ಇಲ್ಲ. ಆ ಸುಖದ ಮುಂದೆ ಯಾವ ಸುಖ ಸಾಟಿ ಅಲ್ಲ. ಬ್ರಹ್ಮಲೋಕದ ಪದವಿ ಆಗಲಿ, ಯಾವ ಲೋಕದ ಪದವಿ ಆಗಲಿ, ಅವು ಶಾಶ್ವತವಲ್ಲ, ಮತ್ತು ಪುನರಾವೃತ್ತಿ ಇದು. ಗುರುಗಳ ಮುಖಾಂತರ, ತತ್ವಜ್ಞಾನಿಯ ಸದ್ಗುರುವಿನ ಮುಖಾಂತರ ಯಥಾರ್ಥ ಜ್ಞಾನವನ್ನು ನಾನು ಜೀವ ಬ್ರಹ್ಮ, ಜೀವನು ಬ್ರಹ್ಮನಾಗಿ ಬಿಟ್ಟರೆ ಮುಕ್ತ ಹೋತು, ಮುಕ್ತನಾಗಿಬಿಟ್ಟ ಅಂತ. ಜೀವ ಜೀವನ ತನ್ನ ಜೀವತ್ವ ಭಾವ ಹೋಗಿ ಪೂರ್ಣತ್ವ ಭಾವ ಬಂತಂದ್ರೆ ಮುಕ್ತನಾಗಿಬಿಡ್ತೇವೆ ನಾವೆಲ್ಲರೂ. ಅಂಥ ಸ್ಥಿತಿಯನ್ನು ಗುರುಗಳ ಮುಖಾಂತರ ತಿಳ್ಕೊತೇವೆ. ಅದಕ್ಕೆ ಬೇಕಾಗಿದ್ದಂಥ ಸತ್ಸಂಗ, ಆಮೇಲೆ ಯಾರು ಉತ್ತಮರ ಸಂಘ ಬೇಕು, ಉತ್ತಮರ ಸಂಘದಿಂದ ಜ್ಞಾನ, ಜ್ಞಾನ ಸದ್ಗುರುಗಳು ಬೇಕು, ಸದ್ಗುರುಗಳ ಮುಖಾಂತರ ಜ್ಞಾನ, ಜ್ಞಾನಾತ್ ಮೋಕ್ಷ ಅಂತ. ಜ್ಞಾನದಿಂದಲೇ ಮೋಕ್ಷ, ಮತ್ತಿಂದ ಯಾವುದರಿಂದನೂ ಅಲ್ಲ. ಅಂಥ ಬ್ರಹ್ಮಜ್ಞಾನದ ಸ್ವರೂಪವನ್ನು ನಾವು ಪಡ್ಕೊಂಡ್ರೆ ನಾವೆಲ್ಲರೂ ಧನ್ಯರಾಗಿಬಿಡ್ತೇವೆ, ಕೃತಾರ್ಥರಾಗ್ತೇವೆ. ಅಂಥ ಧನ್ಯತ್ವವನ್ನು ಪಡೆಯತಕ್ಕಂಥ ಯೋಗ್ಯವಾದ ಮನುಷ್ಯ ಜನ್ಮ ಬಂದದ. ಇದರ ಮೂಲಕವಾಗಿ ನಾವು ಗುರುಗಳ ಸನ್ನಿಧಾನಕ್ಕೆ ಹೋಗಿ ಯಥಾರ್ಥ ಜ್ಞಾನವನ್ನು ಮಾಡಿಕೊಂಡ ಧನ್ಯರಾಗೋಣ, ಕೃತಾರ್ಥರಾಗೋಣ. ಅಂಥ ಸದ್ಬುದ್ಧಿಯನ್ನು ಸದ್ಗುರು ಸಿದ್ಧಾರೂಢರು ನಿಮ್ಮೆಲ್ಲರಿಗೂ ಅನುಗ್ರಹಿಸಿ ರಕ್ಷಿಸಲಿ ಎಂಬುದಾಗಿ ಹೇಳಿ ಇವತ್ತಿನ ಪ್ರವಚನ ಓಂ ತತ್ಸತ್. ಎಲ್ಲರೂ ಒಂದು ನಿಮಿಷ ಓಂ ಅನ್ರಿ. ಓ ॐ सहनावतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ शान्ति शान्ति शान्ति।